Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನುರ್ಮಾಸದಲ್ಲಿ ಬುಧವಾರ ನಮಗೆ ಮೈತ್ರೆಯಿ ಮುಹೂರ್ತ ಬರ್ತಾ ಇದೆ. ಸಾಕಷ್ಟು ಜನ ಅಕ್ಕ ಮೈತ್ರೆಯಿ ಮುಹೂರ್ತದ ಬಗ್ಗೆ ತಿಳಿಸ್ಕೊಡಿ ಅಂತ ಕೂಡ ನೀವು ಹೇಳ್ತಾ ಇದ್ರಿ. ಎಷ್ಟೋ ಜನ ನಮ್ಮ ಒಂದು ವಿಡಿಯೋಗಳನ್ನು ನೋಡಿ ತುಂಬ ಜನ ಮೈತ್ರೆಯಿ ಮುಹೂರ್ತವನ್ನು ಉಪಯೋಗ ಪಡ್ಕೊಂಡು ಅದರಿಂದ ಒಳ್ಳೆ ರಿಸಲ್ಟನ್ನು ಕಂಡುಕೊಂಡು ಅದರ ಒಂದು ಖುಷಿಯನ್ನು ಕೂಡ ಹಂಚ್ಕೊಂಡಿದ್ದಾರೆ ಸ್ನೇಹಿತರೆ ಸಾಕಷ್ಟು ಜನ. ನೀವುಗಳು ಕೂಡ ಅದಕ್ಕೆ ನಾನು ಒಂದು 2-3 ದಿನ ಮುಂಚೆನೇ ಇದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಸಾಲ ಯಾವಾಗಲೂ ಅಷ್ಟೇ ನಮ್ಮ ನೆಮ್ಮದಿಯನ್ನು ಹಾಳು ಮಾಡುತ್ತೆ. ಸಾಲ ಮಾಡ್ಕೊಂಡು ಬಿಟ್ಟಿರ್ತೀವಿ, ಅದರ ಒಂದು ಇಂಟ್ರೆಸ್ಟ್ ಕಟ್ಟೋದಕ್ಕಾಗೋದಿಲ್ಲ, ಅಥವಾ ನಾವು ಒಡವೆಗಳನ್ನ ಗಿರ್ವಿ ಇಟ್ಟಿದ್ದೀವಿ, ಅದನ್ನು ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಕೈ ಸಾಲ ಮಾಡ್ಕೊಂಡಿದ್ದೀವಿ, ಸಿಕ್ಕದವ್ರ ಹತ್ರ ಎಲ್ಲನೂ ಸಾಲ ಮಾಡ್ಕೊಂಡಿದ್ದೀವಿ. ಈ ಒಂದು ಮೈತ್ರೆಯಿ ಮುಹೂರ್ತ ಸಾಲ ನಿಮಗೆ ಪರ್ವತದಷ್ಟು ಇದ್ದರೂ, ಕೋಟಿಗಳ ಸಾಲ ಇದ್ದರೂ ಕೂಡ ಮೈತ್ರೆಯಿ ಮುಹೂರ್ತವನ್ನು ಬಳಸ್ಕೊಂಡು ಅದನ್ನು ಯಾವ ಥರ ನಾವು ಮಾಡ್ಕೊಳ್ಬೇಕು, ಅದನ್ನು ಕರೆಕ್ಟಾಗಿ ಮಾಡಿಕೊಂಡ್ರೆ ನೀವು ಒಂದು 3 ಮೈತ್ರೆಯಿ ಮುಹೂರ್ತದ ಒಳಗೆ ನಿಮಗೆ ಒಂದು ಒಳ್ಳೆಯ ಬದಲಾವಣೆ ಅನ್ನೋದು ನಿಜವಾಗಲೂ ಗೊತ್ತಾಗುತ್ತೆ. ಯಾರು ನಂಬಿಕೆಯಿಂದ ಆ ಮುಹೂರ್ತದ ಸಮಯದಲ್ಲಿ ಮಾಡ್ಕೊಳ್ತೀರೋ, ಯಾವ ಥರ ಮಾಡ್ಕೊಳ್ಬೇಕು, ಹಾಗೆ ಅದನ್ನು ಯಾವ ಥರ ನಾವು ಈ ಒಂದು ಮುಹೂರ್ತದಲ್ಲಿ ಕರೆಕ್ಟಾಗಿ ಆ ಮುಹೂರ್ತಕ್ಕೇ ನಾವು ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈಗ ಅದನ್ನು ಪೂರ್ತಿಯಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನೀವು ಯಾರ ಹತ್ರ ಆದ್ರೂ ಕೈ ಸಾಲ ಮಾಡ್ಕೊಂಡಿದ್ರೆ ಅಥವಾ ವೆಹಿಕಲ್ಸ್ಗೆ ಏನಾದರೂ ನೀವು ಸಾಲ ಮಾಡ್ಕೊಂಡಿದ್ರು, ವೆಹಿಕಲ್ದು ಲೋನ್ ಇದ್ದರು, ಅಥವಾ ಚಿನ್ನದ ಅಂದರೆ ಗಿರ್ವಿ ಇಟ್ಟಿರ್ತೀರಲ್ವ, ಅಲ್ಲಿ ಕೂಡ ಯಾವ ಥರ ಬಿಡಿಸ್ಕೊಳ್ಳೋದು ಅನ್ನೋದು ಕೂಡ ಈ ಒಂದು ಸಮಯದಲ್ಲೇ ತಿಳಿಸ್ತಾ ಇದ್ದೀನಿ. ನಮಗೆ ಬುಧವಾರ ಅಂದರೆ 8ನೇ ತಾರೀಕು ಮೈತ್ರೆಯಿ ಮುಹೂರ್ತ ಬಂದಿದೆ. ಸಮಯ ಕೂಡ ತಿಳಿಸ್ತೀನಿ. ಮೊದಲು ನೀವೇನು ಮಾಡಬೇಕು ಅಂದರೆ, ಯಾರ ಹತ್ರ ಆದರೂ ನೀವು ಈಗ ಒಂದು 10 ಲಕ್ಷ ಸಾಲ ಮಾಡಿಬಿಟ್ಟಿದ್ದೀರಾ ಅಂದ್ಕೊಳ್ಳಿ, ಅವ್ರಿಗೆ ಒಂದು 1,000 ರೂಪಾಯಿ ಕೊಡೋದಕ್ಕೋದ್ರೆ ಒಪ್ಕೊಳ್ಳೋದಿಲ್ಲ, ತುಂಬ ಕಷ್ಟ ಅನಿಸುತ್ತೆ. ಆದರೆ ನೀವು ಪೂರ್ತಿಯಾಗಿ ಕೊಡೋದಕ್ಕೂ ಆಗಲಿಲ್ಲ ಅಂತ ಅಂದ್ಕೊಳ್ಳಿ, ಆಗಲೂ ಕೂಡ ಕಷ್ಟ ಆಗುತ್ತೆ. ಆಗ ನೀವೇನು ಮಾಡಬೇಕು ಅಂದರೆ, ಮೊದಲು ಈ ಮುಹೂರ್ತದಲ್ಲೇ ಒಂದು ಚೀಟಿಯನ್ನು ತಗೊಳ್ಳಿ, ಅಂದರೆ ಒಂದು ಖಾಲಿ ಪೇಪರನ್ನು ತಗೊಂಡು ಮೈತ್ರೆಯಿ ಮುಹೂರ್ತ ಅಂತ ಬರೆದು ಬಿಟ್ಟು ಅದರಲ್ಲಿ ಅವರ ಹೆಸರನ್ನು ನೀವು ಬರಿಬೇಕಾಗುತ್ತೆ. ಯಾರ ಹತ್ರ ನೀವು ಸಾಲ ತಗೊಂಡಿರ್ತೀರ ನೋಡಿ, ಅವರ ಹೆಸರನ್ನು ಹಾಗೂ ಎಷ್ಟು ಅಮೌಂಟ್ ತಗೊಂಡಿರ್ತೀರ ಆ ಅಮೌಂಟನ್ನು ಬರೆದುಬಿಟ್ಟು ಈ ಮೈತ್ರೆಯಿ ಮುಹೂರ್ತದಲ್ಲಿ ಇಷ್ಟು ಸಾಲವನ್ನು ಅವರಿಗೆ ಈ ಒಂದು ನೀವು 1 ಲಕ್ಷ ಅಥವಾ ತಗೊಂಡಿದ್ರು ಕೂಡ ಈ ರೀತಿ ಇಷ್ಟು ಸಾಲವನ್ನು ಅವ್ರಿಗೆ ತೀರಿಸ್ತಾ ಇದ್ದೀವಿ ಅಂತಂದ್ಬಿಟ್ಟು ಬರೆದು ಬಿಟ್ಟಿದ್ದೆ. ಆ ದುಡ್ಡನ್ನು ನೀವು ಅದರಲ್ಲಿ ಇಡಬೇಕಾಗುತ್ತೆ. ಅಂದರೆ ಆ ಚೀಟಿಯನ್ನು ಬರೆದಿರ್ತೀರಲ್ವ, ಅದ್ರ ಒಳಗಡೆ ನೀವು ಒಂದು ಎನ್ವಾಲಪ್ ಕವರನ್ನು ತಗೊಳ್ಳಿ, ತುಂಬ ಒಳ್ಳೆಯದು. ಆ ಥರ ತಗೊಂಡಿದ್ದೆ ದೇವ್ರ ಮನೆಯಲ್ಲಿ ಇದನ್ನು ಇಟ್ಬಿಟ್ಟು ಒಂದು ದೀಪ ಹಚ್ಚಿಬಿಟ್ಟು ಕೇಳ್ಕೊಳ್ಳಿ. ಆಮೇಲೆ ನೀವೇನು ಮಾಡಬೇಕು, ಡೈರೆಕ್ಟಾಗಿ ಅಕಸ್ಮಾತು ನಿಮಗೆ ಅವರು ದೂರದಲ್ಲಿದ್ದರು ಅಥವಾ ನೀವು ಹೋಗೋದಕ್ಕಾಗಲಿಲ್ಲ ಆ ಸಮಯಕ್ಕೆ ಅನ್ನೋದಾದರೆ ಮೊದಲೇ ನೀವು ಅವ್ರಿಗೆ ತಿಳಿಸಿ, ಮೈತ್ರೆಯಿ ಮುಹೂರ್ತದಲ್ಲಿ ನಾನು ನಿಮಗೆ ಇಷ್ಟು ಅಮೌಂಟನ್ನು ಗೂಗಲ್ ಪೇ ಮಾಡ್ತಾಯಿದ್ದೀನಿ ಅಥವಾ ಫೋನ್ಪೇ ಮಾಡ್ತಾಯಿದ್ದೀನಿ, ಯಾವುದೋ ಒಂದು ಟ್ರಾನ್ಸಾಕ್ಷನ್ ಈ ಥರ ಕೂಡ ಮಾಡ್ಕೊಳ್ಬಹುದು. 2 ಮೈತ್ರೆಯಿ ಮುಹೂರ್ತಗಳಿಗೆ ಈ ರೀತಿ ಮಾಡ್ಕೊಳ್ಳಿ. ಅಂದರೆ ಗೂಗಲ್ ಪೇ, ಫೋನ್ಪೇ ಏನೋ ಒಂದು ಟ್ರಾನ್ಸಾಕ್ಷನ್ ಮಾಡಿ. ಮೂರನೆಯ ಸಾರಿ ನೀವೇನು ಮಾಡಬೇಕು ಅಂದರೆ ಅವರಿಗೆ ಅವರ ಮನೆಯ ಹತ್ತಿರ ಅವರು ಎಲ್ಲಿರ್ತಾರೋ ಆ ಜಾಗಕ್ಕೆ ಕೈಗೆ ಹೋಗಿ ನೀವು ಕೊಡಬೇಕಾಗುತ್ತೆ. ಈ ಥರ ಏನಾದರೂ ನಿಜವಾಗ್ಲೂ ನೀವು ಮಾಡಿದ್ದೆ ಆದರೆ ನಿಮ್ಮ ಸಾಲ ಅದು ಅವರವರ ಶಕ್ತಿಯ ಅನುಸಾರ. ತುಂಬ ಜನಕ್ಕೆ ಒಂದು 10,000 ಮಾಡ್ಕೊಂಡಿದ್ರು ಕೂಡ ಅದು ಬಹಳ ಕಷ್ಟನೇ, ಯಾಕಂದರೆ ಅದು ಅವರವರ ಶಕ್ತಿಯ ಅನುಸಾರ ಸ್ನೇಹಿತರೆ. ಇದನ್ನು ನೀವು ನೆನಪಲ್ಲಿಟ್ಕೊಳ್ಳಿ. ಹಾಗೆ ಇನ್ನೊಂದು ಕೂಡ ನೀವೇನು ಮಾಡ್ಕೊಳ್ಬೇಕು ಅಂದರೆ, ಈ ಪಲಾವು ಎಲೆ ಬರುತ್ತಲ್ವ, ಅದ್ರ ಮೇಲೆ ಕೂಡ ಪರಿಹಾರ ಮಾಡ್ಕೊಂಡಿದ್ದೆ ಆದರೆ ಮಾತ್ರ ಇನ್ನಷ್ಟು ಒಳ್ಳೆ ರಿಸಲ್ಟ್ ಕೂಡ ಬರುತ್ತೆ. ಸಾಕಷ್ಟು ಜನಕ್ಕೆ ಇದರಿಂದ ಒಳ್ಳೆ ಪರಿಹಾರ ಸಿಕ್ಕಿದೆ, ತುಂಬ ಜನ ಇದರಿಂದ ಖುಷಿ ಪಟ್ಟಿದ್ದಾರೆ. ಅದಕ್ಕೋಸ್ಕರ ನೀವು ಇನ್ನು ಏನಾದರೂ ಬ್ಯಾಂಕಲ್ಲಿ ಏನಾದರೂ ಸಾಲ ಮಾಡ್ಕೊಂಡಿದ್ರೆ ಹೋಗ್ಬಿಟ್ಟು ಆ ಸಮಯಕ್ಕೇ, ಅಂದರೆ ಮೈತ್ರೆಯಿ ಮುಹೂರ್ತದಲ್ಲೇ ನೀವು ಹೋಗಿದ್ದೆ ಸಮಯನ ನೋಡಿಕೊಂಡು ಹೋಗಿ ಕಟ್ಟಬೇಡಿ. ಈ ಗಿರ್ವಿ ಅಂಗಡಿಗಳಲ್ಲೂ ಕೂಡ ಅಷ್ಟೇ, ನೀವು ಚಿನ್ನನ ಇಟ್ಟಿದ್ರೆ ಸೇಮ್ ಈಗ ಬಂದಿರುವ ಮೈತ್ರೆಯಿ ಮುಹೂರ್ತ ಬಂದು ನಮಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಇದೆ ಆ ಸಮಯ. ಅದಕ್ಕೋಸ್ಕರ ನೀವು ಗಿರ್ವಿ ಅಂಗಡಿಗಾದ್ರೂ ಆರಾಮಾಗಿ ಹೋಗಬಹುದು. ಹೋಗ್ಬಿಟ್ಟಿದ್ದೆ ಆ ಮುಹೂರ್ತಕ್ಕೆ ಮುಂಚೆ ನೀವು ಹೋಗಿ ಎಲ್ಲ ರೆಡಿ ಮಾಡಿಕೊಂಡು ಕರೆಕ್ಟಾಗಿ ಆ ಮುಹೂರ್ತದಲ್ಲಿ ಮೊದಲು ಬರುವ ಒಂದು 15 ನಿಮಿಷ ಅನ್ನೋದು ತುಂಬ ಪ್ರೀಶಿಯಸ್ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಅದನ್ನು ಬಹಳ ಚೆನ್ನಾಗಿ ಉಪಯೋಗ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ನೀವು 15 ನಿಮಿಷ ಮಾಡ್ಕೊಂಡಿಲ್ಲ ಅಂದರೂ ಕೂಡ ತೊಂದರೆ ಇಲ್ಲ. ಯಾಕಂದರೆ ಆ ಮುಹೂರ್ತ ಅನ್ನೋದು ಸರಿಸುಮಾರು ನಮಗೆ 2 ಗಂಟೆಗಳ ಕಾಲಾವಕಾಶ ಇರುತ್ತೆ. ಇದರಲ್ಲಿ ನೀವು ಈ ರೀತಿ ಮಾಡ್ಕೊಳ್ಬಹುದು. ಅಥವಾ ಸುಮಾರು ಜನಕ್ಕೆ ಇನ್ನೂ ಮಿರಾಕಲ್ ಏನು ಅಂದರೆ, ಬರೀ ಇದು ಸಾಲಗಳಿಗೆ ಸಾಲ ತೀರಿಸೋದಕ್ಕೆ ಇರುವಂಥ ಒಂದು ಮುಹೂರ್ತ ಅಂತ ಇರೋದು. ಆದರೆ ಎಷ್ಟೋ ಜನ ಸ್ನೇಹಿತರೆ ಅವರ ಮನಸ್ಸಿನ ಇಚ್ಛೆಗಳು ಅಂದರೆ ಒಂದು ಕೆಲಸ ಆಗಿರಬಹುದು ಅಥವಾ ಒಂದು ಮನೆ ಆಗಿರಬಹುದು, ಅದಕ್ಕೋಸ್ಕರ ಕೂಡ ಆ ಸಮಯಗಳಲ್ಲಿ ಸಂಕಲ್ಪ ಮಾಡ್ಕೊಂಡಿದ್ದಾರೆ. ತುಂಬ ಜನಕ್ಕೆ ಅದರಿಂದ ಕೂಡ ಪಾಸಿಟಿವ್ ರಿಸಲ್ಟ್ ಬಂದಿದೆ. ಈಗ ಸಾಲ ನಾವು ತಗೊಂಡಿರೋರಿಗೆ, ಅಂದರೆ ನಾವು ತಗೊಂಡಿದ್ದೀವಿ ಅವ್ರಿಗೆ ಮಾತ್ರನೇ ಇದು ಈ ಥರ ಇರುತ್ತಾ ಅಂತ. ಆದರೆ ಸಾಲ ಕೊಟ್ಟಿರುವಂಥವರು ಕೂಡ ಈ ಪರಿಹಾರನ ಮಾಡ್ಕೊಳ್ಬಹುದು. ಯಾವ ಥರ ಅಂದರೆ, ನೀವು ಸಾಲ ಕೊಟ್ಬಿಟ್ಟಿರ್ತೀರ, ಅವರು ನಿಮ್ಮ ಕಾಂಟ್ಯಾಕ್ಟಲ್ಲೇ ಇರೋದಿಲ್ಲ, ಎಲ್ಲೋ ಹೋಗ್ಬಿಟ್ಟಿರ್ತಾರೆ. ಫೋನ್ ಮಾಡಿದ್ರು ಫೋನ್ ತೆಗಿಯೋದಿಲ್ಲ. ತುಂಬ ಟ್ರೈ ಮಾಡಿದ್ದೀವಿ, ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀವಿ, ಆದರೂ ಕೂಡ ನಮಗೆ ಏನು ಅವ್ರ ಕಡೆಯಿಂದ ಉತ್ತರ ಸಿಗ್ತಾ ಇಲ್ಲ ಅನ್ನುವಂಥವರು ಮೈತ್ರೆಯಿ ಮುಹೂರ್ತದ ಸಮಯನ ಸೇಮ್ ಇದೇ ಥರನೇ ನೀವು ಬರ್ಕೊಳ್ಳಿ ಸ್ನೇಹಿತರೆ. ಅದು ಪಲಾವ್ ಎಲೆ ಮೇಲೆ ಆದರೂ ಬರೀಬಹುದು ಅಥವಾ ವೈಟ್ ಪೇಪರ್ ಮೇಲೆ ಆದರೂ ಬರೀಬಹುದು. ಈ ಥರ ಬರೆದು ಬಿಟ್ಟಿದ್ದೆ ಈ ಅಂಥವರ ಹೆಸರು, ಅಂದರೆ ನೀವು ಯಾರಿಗೆ ಸಾಲ ಕೊಟ್ಟಿರ್ತೀರೋ ಅವರ ಹೆಸರನ್ನು ಅದ್ರ ಮೇಲೆ ಬರೆದುಬಿಟ್ಟು ಇಷ್ಟು ಅಮೌಂಟ್ ಅವ್ರಿಗೆ ಕೊಟ್ಟಿದ್ದೀವಿ, ಈ ಮೈತ್ರೆಯಿ ಮುಹೂರ್ತದಲ್ಲಿ ಅವರು ನಮಗೆ ವಾಪಸ್ ಕೊಟ್ಟಿದ್ದಾರೆ ಅಂತ ಬರ್ಕೊಳ್ಳಿ, ಬಂದಿದೆ ಅಂತ ಬರ್ಕೊಳ್ಳಿ. ತುಂಬ ಪಾಸಿಟಿವ್ ಆಗಿ ಬರ್ಕೊಂಡಾಗ ಬಹಳ ಬೇಗ ನಮ್ಮ ದುಡ್ಡು ನಮಗೆ ಸೇರುತ್ತೆ. ಒಂದಲ್ಲ ಒಂದು ಅವ್ರ ಫೋನೇ ತೆಗಿತಾ ಇಲ್ಲ ಅನ್ನುವಂಥವರು ಫೋನ್ ಮಾಡಿ ಏನೋ ಒಂದು ನಿಮ್ಮ ಹತ್ರಕ್ಕೆ ಬರಬಹುದು ಅಥವಾ ಫೋನು ಮಾಡಬಹುದು, ನಿಮ್ಮ ಹಣವನ್ನು ನಿಮಗೆ ಸೇರಿಸ್ತೀವಿ ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ನಿಮ್ಮ ಸಮಯ ಚೆನ್ನಾಗಿದೆ ಅನ್ನೋದಾದರೆ, ಎಲ್ಲ ಪ್ರಯತ್ನಗಳ ಜೊತೆ ಕೂಡ ನಮಗೆ ಏನು ವರ್ಕೌಟ್ ಆಗ್ತಾ ಇಲ್ಲ ಅಂದರೆ, ನಮಗೆ ನಾವು ಒಂದು ನಕ್ಷತ್ರಗಳನ್ನು ನೋಡ್ತೀವಲ್ವ, ನಮ್ಮ ಗಳಿಗೆಗಳು ಚೆನ್ನಾಗಿಲ್ಲ, ನಮ್ಮ ಸಮಯ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ ನೋಡಿ, ಆ ಥರ ಇರಬಹುದು ಅಷ್ಟೇ. ಆದರೆ ಈ ಮೈತ್ರೆಯಿ ಮುಹೂರ್ತ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಇದೇ 8ನೇ ತಾರೀಕು ಮಧ್ಯಾಹ್ನ 12:18ಕ್ಕೆ ಪ್ರಾರಂಭ ಆಗುತ್ತೆ, 2:05ಕ್ಕೆ ಮುಕ್ತಾಯ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ಮಧ್ಯಾಹ್ನ 12:18ಕ್ಕೆ ಪ್ರಾರಂಭ, 2:05ಕ್ಕೆ ಮೈತ್ರೆಯಿ ಮುಹೂರ್ತ ಮುಕ್ತಾಯ. ನಿಮಗೆ ಆರಾಮಾಗಿ ಸಮಯ ಇದೆ, ಅದನ್ನು ಉಪಯೋಗ ಮಾಡಿಕೊಂಡು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ.